Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನಗಿರಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನೂತನವಾಗಿ ಆಯ್ಕೆಯಾದ ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹಾಗೂ ಉಪಾಧ್ಯಕ್ಷ, ಬ್ಲಾಕಿನ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಚನ್ನಗಿರಿ ಬ್ಲಾಕ್ ಅಧ್ಯಕ್ಷರಾದ ಸಿಎಚ್ ಶ್ರೀನಿವಾಸ್ ಹಾಗೂ ಸಂತೆಬೆನ್ನೂರು ಬ್ಲಾಕ್ ಅಧ್ಯಕ್ಷರಾದ ಕೆರೆಬಿಳಚಿ ಜಬೀವುಲ್ಲಾ ಹಾಗೂ ಮರವಂಜಿ ತಿಪ್ಪೇಸ್ವಾಮಿ ಗೌಡ, ಓಂಕಾರಪ್ಪ, ಬಿಲ್ಲಿಹಳ್ಳಿ ಬಸಣ್ಣ ಯೂತ್ ಕಾಂಗ್ರೆಸ್ನ ಎಲ್ಲಾ ಪದಾಧಿಕಾರಿಗಳಿಗೆ ಸನ್ಮಾನಿಸಿದರು. ಈ ವೇಳೆ ಚನ್ನಗಿರಿ ಬ್ಲಾಕ್ ಅಧ್ಯಕ್ಷರಾದ ಸಿಎಚ್ ಶ್ರೀನಿವಾಸ್ ಎಲ್ಲಾ ಪದಾಧಿಕಾರಿಗಳಿಗೆ ಪಕ್ಷದ ಬಗ್ಗೆ ಯಾವ ರೀತಿ ಜವಾಬ್ದಾರಿಯಿಂದ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ ಕಿವಿಮಾತು ಹೇಳಿದ್ರು. ಯೂತ್ ಕಾಂಗ್ರೆಸ್ ಅಲ್ಲಿ ಏನೇ ಕೆಲಸ ಕಾರ್ಯ ಇದ್ದರೂ ಎಲ್ಲರೂ ಒಗ್ಗಟ್ಟಾಗಿ ಕೆಲಸಗಳನ್ನ ಮಾಡಬೇಕು ಅಂತ ಸೂಚಿಸಿದ್ರು. ಅಸೆಂಬ್ಲಿಯ ಉಪಾಧ್ಯಕ್ಷರಾದ ಸುಲ್ತಾನ್ ನೇತೃತ್ವದಲ್ಲಿ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಯುವ ಕಾಂಗ್ರೆಸ್ ದಾವಣಗೆರೆ ಜಿಲ್ಲಾಧ್ಯಕ್ಷ ವರುಣ್ ಬೆಣ್ಣೆಹಳ್ಳಿ, ಕರ್ನಾಟಕ ಯುವ ಕಾಂಗ್ರೆಸ್ ದಾವಣಗೆರೆ ಜಿಲ್ಲಾ ಉಪಾಧ್ಯಕ್ಷ ಅಲಿ ರಹಮತ್ ಪೈಲ್ವಾನ್, ಚನ್ನಗಿರಿ ವಿಧಾನಸಭಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದಂಥ ಸುಲ್ತಾನ್, ಚನ್ನಗಿರಿ ವಿಧಾನಸಭಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಮಧುಸಿ, ಚನ್ನಗಿರಿ ವಿಧಾನಸಭಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್ ಜೀವಿ ಮತ್ತು ಪ್ರಭು ಎಚ್ ಮುರ್ಸಲಿನ್, ಚನ್ನಗಿರಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ನಲ್ಲೂರು ವಸೀಂ ಅಹಮದ್, ಚನ್ನಗಿರಿ ಬ್ಲಾಕ್ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಸ್ವಾಮಿ ಮಾವಿನಕಟ್ಟೆ, ಅಣ್ಣಪ್ಪ ಹುದಿಗೆರೆ, ಮಂಜುನಾಥ್, ಚನ್ನಗಿರಿ ಬ್ಲಾಕ್ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೀವನ್, ಸಂತೆಬೆನ್ನೂರು ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಹೊಸೂರು ಸಲ್ಮಾನ್ ಖಾನ್, ಸಂತೆಬೆನ್ನೂರು ಬ್ಲಾಕ್ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ Balachandra K V, Dasharatha K R, Santebennur block ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಅರುಣ್ ಕುಮಾರ್ ಹಾಗೂ ಮೊಹಮ್ಮದ್ ಇಬ್ರಾಹಿಂ ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Channagiri.
Rakhi light ಹಾಕೊಂಚೂರು.
ಬೆಳಗದಿತ್ತ.
ಸಂಜೆ ನಮ್ಮ ಚನ್ನಗಿರಿ ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಚನ್ನಗಿರಿ ಕಾರ್ಯಕರ್ತರು, ನಮ್ಮ ಪೇರೆಂಟ್ ಬಾಡಿ ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲರೂ ನಮ್ಮನ್ನು ಕರೆಸಿ ಒಂದು ಏನು ನಮಗೆ ಸನ್ಮಾನ ಮಾಡಿದ್ರು. ಇದಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಇದಾದ ನಂತರ ನಮ್ಮ ಒಂದು ಸಂಘಟನೆ ವರ್ಲ್ಡ್ಸ್ ನಂಬರ್ ಒನ್ ಸಂಘಟನೆ. ನಾವೆಲ್ಲರೂ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತೀವಿ. ಇದ್ರಕ್ಕಿಂತ ನಾವು ಎಲೆಕ್ಷನ್ ಮಾಡಿದ್ವಿ. ಆ ಎಲೆಕ್ಷನನ್ನು ಗೆದ್ದಿರೋರು ಸೋತಿರೋರು ಏನೂ ಇಲ್ಲ, ಎಲ್ಲರೂ ಗೆದ್ದಿರೋರೆ. ಎಲ್ಲರೂ ಜೊತೆ ಸೇರ್ಕೊಂಡು ಪಕ್ಷವನ್ನ ಸದೃಢವಾಗಿ ಕಟ್ಟುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಇನ್ನು ಮುಂದೂ ನಾವು ಪ್ರತಿ ಹಳ್ಳಿಗೂ ಬರ್ತೀವಿ. ನಿಮ್ಮ ನಿಮ್ಮ ಹಳ್ಳಿ ಒಳಗೆ ನಮ್ಮ ಯುವ ಕಾಂಗ್ರೆಸ್ ಒಂದು ಆರ್ಗನೈಸೇಷನಿಗೆ ನೀವು ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ಎಲ್ಲರೂ ನಮ್ಮ ಸಂಘಟನೆ ಒಳಗೆ ಜಾಯಿನ್ ಆಗಬೇಕು. ಜಾಯಿನ್ ಆಗಿಬಿಟ್ಟು ಏನೇ ಕುಂದು ಕೊರತೆ, ಏನೇ ಸಮಸ್ಯೆಗಳಿದ್ರು ಯುವ ಕಾಂಗ್ರೆಸ್ ಕಡೆಯಿಂದ ನಾವು ಸಮಸ್ಯೆಗಳನ್ನ ಬಗೆಹರಿಸ ಬಗೆಹರಿಸೋ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ತೊಡ್ಕೊಳ್ಳಬೇಕು. ಈಗಲಿಂದನೇ ನಾವು ಲೀಡರ್ ಆಗಬೇಕು. ಲೀಡರ್ ಆಗೋದ್ರಲ್ಲಿ ಟ್ರೈನಿಂಗ್, ಲೀಡರ್ ಆಗೋದಕ್ಕೆ ಫಸ್ಟ್ನೇ ಸ್ಟೆಪ್ಪೇ, ಫಸ್ಟ್ನೇ ಒಂದು ಮೆಟ್ಲೆ ಯುವ ಕಾಂಗ್ರೆಸ್. ಯುವ ಕಾಂಗ್ರೆಸ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿ ಎಲ್ಲರೂ ಒಳ್ಳೆ ಲೀಡರ್ ಆಗಲಿ ಅಂತ ನಾನು ಕೇಳ್ಕೊಂತ ನನ್ನ ಸ ಯಾರು ಕೆಲಸ ಮಾಡ್ತಾರೆ, ಯಾರು ಹಾರ್ಡ್ ವರ್ಕ್ ಮಾಡ್ತಾರೆ, ನೂರಕ್ಕೆ ನೂರು ಅವರಿಗೆ ಒಳ್ಳೇದಾಗೇ ಆಗ್ತತಿ. ಇದಂತೂ ಕನ್ಫರ್ಮ್. ಸಿ ಎಂ ಆಗಿದ್ದಾರೆ, ಡಿ ಸಿ ಎಂ ಆಗಿದ್ದಾರೆ, ಅವ್ರು ಕೆಲಸ ಮಾಡೋದಕ್ಕಾಗಿದ್ದಾರೆ. ಸುಮ್ಮನೆ ಮನೇಲಿ ಕುತ್ಕೊಂಡ್ರೆ ಹೆಂಗಾಗುತ್ತೆ ಸರ್?
ಅದೇ ನೀವು
ಸರ್, ಪೂರ್ತಿಯಾಗಿ ನಾವು ನಮ್ಮ ಕಾರ್ಯಕರ್ತರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂತೀವ. ಅದೇ ಅದೇ ಸಾಕವರಿಗೆ ಅವರೆಲ್ಲ ಕೆಲಸ ಮಾಡ್ತಾರೆ.
ಈಗ ಯೂತ್
ಟೈಮ್ ನಾನು ಅಧ್ಯಕ್ಷ ಆಗಿದ್ದಿಲ್ಲ, ಈ ಸತಿ ಅಧ್ಯಕ್ಷ ಆಗಿದ್ದೀನಿ. ಮಾಡಿ ತೋರಿಸ್ತೀನಿ, ನೀವು ನೋಡ್ತಿರ್ತೀರಿ.